ಒಂದು ಸಾರಿ ತೋಟದ ಜಾಗಗಳಲ್ಲಿ ಒಂದು ಭಾಗದಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಮನೆ ಕಟ್ಟಿದ್ರೆ ಆ ಮನೇನ ತಿರುಗಿ ಬದಲಾಯಿಸೋದಕ್ಕಾಗೋದಿಲ್ಲ. ಬಾಗಿಲನ್ನ, ಅಡುಗೆ ಮನೇನ ಯಾವ ಕಡೆಗೆ ಬೇಕಾ ಶಿಫ್ಟ್ ಮಾಡ್ಬೋದು, ಚೇಂಜ್ ಮಾಡ್ಬೋದು. ಒಂದು ಸರಿ ಮನೇನ ನೀವು ಯಾವ ಮೂಲೆಯಲ್ಲಿ ಕಟ್ಟಿದ್ದೀರಾ, ತೋಟದ ಜಾಗದಲ್ಲಿ ಎಲ್ಲಿ ಕಟ್ಟಿದ್ದೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನಮಸ್ಕಾರ, ಇರಾ ವಾಸ್ತು ವೀಕ್ಷಕರಿಗೆ ಸ್ವಾಗತ. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ತೋಟದ ಜಾಗಗಳಲ್ಲಿ ಮನೆಗಳನ್ನ ಯಾವ ರೀತಿ ಕಟ್ಕೊಳ್ಬೇಕು, ಅಥವಾ ಹೊಲದ ಜಾಗ, ಊರಿಂದ ಹೊರಗಡೆ ನಿಮ್ಮದೇ ಸ್ವಂತ ಜಾಗಗಳು 1 ಎಕರೆ, 2 ಎಕರೆ, 3 ಎಕರೆ ಜಾಗಗಳಿರುತ್ತೆ. ಆ ಥರದ ಹೊಲದ ಜಾಗಗಳಲ್ಲಿ ಯಾವ ರೀತಿ ನಾವು ವಾಸ್ತು ಪ್ರಕಾರ ಮನೆ ಕಟ್ಕೊಳ್ಬೇಕು ಅಂದರೆ ಆ ದೊಡ್ಡ ಜಾಗಗಳಲ್ಲಿ ಯಾವ ಭಾಗದಲ್ಲಿ ಕಟ್ಕೊಳ್ಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಆದ್ದರಿಂದ ಅದರ ವಾಸ್ತು ವಿಚಾರ ನಿಮಗೆ ವಿವರಿಸ್ಲಿಕ್ಕೆ ಬಯಸ್ತೇನೆ. ಅದೇ ರೀತಿ ನಮ್ಮ IRRA VAASTU ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಏನು ತೋಟದ ಜಾಗಗಳಿದ್ದಾವೆ ಅದರಲ್ಲಿ ಗೊತ್ತಿಲ್ಲದೆ ಯಾವುದೋ ಒಂದು ಮೂಲೆಯಲ್ಲಿ ಯಾವುದೋ ಒಂದು ಜಾಗದಲ್ಲಿ ಮನೆಗಳು ಕಟ್ಕೊಳ್ತಾರೆ, ಅದರಿಂದ ಏನೆಲ್ಲ ದುಷ್ಪರಿಣಾಮಗಳಾಗುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದರ ವಾಸ್ತು ವಿಚಾರ ನಿಮಗೆ ಸವಿಸ್ತಾರವಾಗಿ ವಿವರಿಸ್ಲಿಕ್ಕೆ ಬಯಸ್ತೇನೆ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಅದು ನಿಮಗೆ ತುಂಬ ಕ್ಲಿಯರಾಗಿ ಅರ್ಥ ಆಗುತ್ತೆ. ಮತ್ತು ಇದು ನಿಮಗೆ ಒಂದು ಒಳ್ಳೆಯ ಟಿಪ್ಸ್ ಅಂತಲೇ ಹೇಳ್ಬೋದು, ವಾಸ್ತುವಿನ ವಿಚಾರದಲ್ಲಿ ಒಂದು ಗೋಲ್ಡನ್ ಟಿಪ್ಸ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಯಾವುದ್ಯಾವುದೋ ಜಾಗದಲ್ಲಿ ಡೋರ್ ಇಟ್ಟಿದ್ರೆ ಬದಲಾಯಿಸ್ಬೋದು, ಅಥವಾ ಅಡುಗೆ ಮನೆ ಆ ರೂಮಲ್ಲಿದ್ದರೆ ಈ ರೂಮ್ಗೆ ಶಿಫ್ಟ್ ಮಾಡ್ಬೋದು. ಒಂದು ಸಾರಿ ತೋಟದ ಜಾಗಗಳಲ್ಲಿ ಒಂದು ಭಾಗದಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಮನೆ ಕಟ್ಟಿದ್ರೆ ಆ ಮನೇನ ತಿರುಗಿ ಬದಲಾಯಿಸೋದಕ್ಕಾಗೋದಿಲ್ಲ. ಬಾಗಿಲನ್ನ, ಅಡುಗೆ ಮನೇನ ಯಾವ ಕಡೆಗೆ ಬೇಕಾ ಶಿಫ್ಟ್ ಮಾಡ್ಬೋದು, ಚೇಂಜ್ ಮಾಡ್ಬೋದು. ಒಂದು ಸರಿ ಮನೇನ ನೀವು ಯಾವ ಮೂಲೆಯಲ್ಲಿ ಕಟ್ಟಿದ್ದೀರಾ, ತೋಟದ ಜಾಗದಲ್ಲಿ ಎಲ್ಲಿ ಕಟ್ಟಿದ್ದೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಆ ವಿಚಾರ ನಿಮಗೆ ತುಂಬ ವಿವರವಾಗಿ ವಿವರಿಸ್ತೇನೆ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ತುಂಬ ಉಪಯುಕ್ತ ಆಗುತ್ತೆ ಅಂತ ಭಾವಿಸ್ತಾ, ಮೊದಲಿಗೆ ನಿಮಗೆ ಉದಾಹರಣೆಯಾಗಿ ತೋಟದ ಜಾಗದ ಒಂದು ದೊಡ್ಡ ಜಾಗ, ಒಂದು 2 ಎಕರೆ 3 ಎಕರೆ ಜಾಗನ ಒಂದು ವಿವರಣೆಯಾಗಿ ತೋರಿಸ್ತಾ ಇದ್ದೇನೆ. ನೋಡಿ, ಪಶ್ಚಿಮದ ರಸ್ತೆನೇ ಬರ್ಬೋದು, ಅಥವಾ ಉತ್ತರದ ರಸ್ತೆನೇ ಬರ್ಬೋದು, ಅಥವಾ ಪೂರ್ವದ ರಸ್ತೆನೇ ಬರ್ಬೋದು, ದಕ್ಷಿಣದ ರಸ್ತೆನೇ ಬರ್ಬೋದು, ಸೌತ್ ಈಸ್ಟ್. ನಿಮಗೆ ಯಾವುದೇ ಫೇಸಿಂಗ್ ರಸ್ತೆ ಆಗಲಿ, ದಕ್ಷಿಣದ್ದಾಗಲಿ, ಪಶ್ಚಿಮದ್ದಾಗಲಿ, ಉತ್ತರದ್ದಾಗಲಿ, ಪೂರ್ವದ್ದಾಗಲಿ, ನಿಮಗೆ ಯಾವುದೇ ರಸ್ತೆ ಆಗಲಿ, ದೊಡ್ಡ ಜಾಗಗಳಲ್ಲಿ ಮನೆ ಕಟ್ಟಬೇಕಾದ್ರೆ ಯಾವ ಭಾಗದಲ್ಲಿ ಕಟ್ಟಬಾರ್ದು ಅನ್ನೋದು ತುಂಬ ಇಂಪಾರ್ಟೆಂಟು. ನೋಡಿ, ಈಗ ಉತ್ತರದ ರಸ್ತೆ ಇರುತ್ತೆ ಅಥವಾ ಪಶ್ಚಿಮದ ರಸ್ತೆನೇ ಇರುತ್ತೆ ಅಂದ್ಕೊಳ್ಳಿ, ನಮಗೆ ಓಡಾಡೋದಕ್ಕೆ ಹತ್ರ ಇರುತ್ತೆ ಅಂತೇಳಿ ನೀವು ಈ ಭಾಗದಲ್ಲಿ ಮನೆ ಕಟ್ತೀರಾ, ಅಂದರೆ ವಾಯುವ್ಯದಲ್ಲಿ ಮನೆ ಕಟ್ತೀರಾ.
ಈ ಒಟ್ಟು ಫ್ಲ್ಯಾಟ್ಗೆ ವಾಯುವ್ಯ ಭಾಗದಲ್ಲಿ ಮನೆ ಕಟ್ತೀರಾ? ಈ ರೀತಿ ಕಟ್ಟಬಾರ್ದು. ನಿಮ್ಮ ತೋಟದ ಜಾಗದಲ್ಲಿ ವಾಯುವ್ಯ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಮನೆ ಕೆಲಸ ಸ್ಟಾರ್ಟ್ ಮಾಡಬೇಡಿ. ಆ ಮೂಲೆಯಲ್ಲಿ ಮನೆಯನ್ನು ಪಾಯ ಹಾಕಿ ಅಲ್ಲಿ ಮನೆ ಕಟ್ಟೋದಕ್ಕೆ ಹೋಗಬೇಡಿ. ಆ ರೀತಿ ಮನೆ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆ ಜಾಗದಲ್ಲಿ ಒಂದು ಕೋರ್ಟು ಕೇಸು ಗಲಾಟೆಗಳು ಸ್ಟಾರ್ಟ್ ಆಗುತ್ತೆ, ಅಥವಾ ಅಣ್ಣ ತಮ್ಮಂದ್ರ ಅನ್ಯೋನ್ಯತೆ ಹಾಳಾಗುತ್ತೆ, ಮತ್ತು ಮನೆ ಕಟ್ಟೋದಕ್ಕೆ ಆಗೋದಿಲ್ಲ, ಅರ್ಧಂಬರ್ಧ ಆಗಿ ಹಾಳಾಗಿ ಬೀಳುತ್ತೆ. ಈ ರೀತಿ ಇಲ್ಲಿ ಕಟ್ಟಬಾರ್ದು. ನೀವು ಕಟ್ಟೋದೇ ಆದರೆ ಪಶ್ಚಿಮದ ರಸ್ತೆ ಇತ್ತ ನೈಋತ್ಯದಲ್ಲಿ ಮನೆ ಕಟ್ಟಿ. ನೋಡಿ, ನೈಋತ್ಯದಲ್ಲಿ ಮನೆ ಕಟ್ಟಿ. ನೋಡಿ, ಇದು ಆಗ್ನೇಯ, ಇದು ಈಶಾನ್ಯ. ನೈಋತ್ಯದಲ್ಲೇ ಮನೆ ಕಟ್ಟಿ. ನೀವು ಪಶ್ಚಿಮದ ರಸ್ತೆ, ದಕ್ಷಿಣದ ರಸ್ತೆ, ಉತ್ತರದ ರಸ್ತೆ, ಯಾವುದೇ ರಸ್ತೆ ಆಗಲಿ ನೈಋತ್ಯದಲ್ಲಿ ಮನೆ ಕಟ್ಟಬೇಕು. ಈ ಜಾಗದಲ್ಲಿ ಮನೆ ಕಟ್ಟೋದ್ರಿಂದ ನಿಮಗೆ ಅದು ಶ್ರೇಯಸ್ಸಾಗುತ್ತೆ. ಈ ಜಾಗದಲ್ಲಿ ನಿಮಗೆ ಒಂದು ಒಳ್ಳೆಯ ರೀತಿಯ ಬಾಂಧವ್ಯಗಳು ಕೊಡುತ್ತೆ, ಮತ್ತು ಯಾವುದೇ ರೀತಿಯ ಸಮಸ್ಯೆಗಳಾಗೋದಿಲ್ಲ. ಮನೆ ಕಟ್ಟಿ ನೀವು ತುಂಬ ಏಳಿಗೆ ಆಗ್ತೀರಾ. ಸೌತ್ ರಸ್ತೆ ಬಂದ್ರೂ ನೈಋತ್ಯದಲ್ಲೇ ಕಟ್ಟಿ, ಈಸ್ಟ್ ರಸ್ತೆ ಬಂದರೂ ನೈಋತ್ಯದಲ್ಲೇ ಕಟ್ಟಿ, ಉತ್ತರದ ರಸ್ತೆ ಬಂದರೂ ನೈಋತ್ಯದಲ್ಲೇ ಮನೆ ಕಟ್ಟಿ. ನಮ್ದು 2 ಎಕರೆ 3 ಎಕರೆ ಇದೆ, ನಾವು ಜಾಗ ವೇಸ್ಟ್ ಆಗುತ್ತೆ, ನಾವು ಈ ರೋಡ್ ಅಂಚಿಗೆ ನಾರ್ತ್ ಸೈಡ್ ಈ ರೋಡ್ ಅಂಚಿಗೆ ಇಲ್ಲೇ ಮನೆ ಕಟ್ಬಿಡ್ತೀವಿ, ತಪ್ಪಾಗುತ್ತೆ. ಅಥವಾ ಈಶಾನ್ಯದಲ್ಲಿ ಕಟ್ತಾರೆ ಕೆಲವರು, ಒಟ್ಟು ಜಾಗಕ್ಕೆ ಈಶಾನ್ಯದಲ್ಲಿ ಮನೆ ಕಟ್ತಾರೆ. ಈ ರೀತಿ ಈಶಾನ್ಯದಲ್ಲಿ ಮನೆ ಕಟ್ಟಬೇಡಿ. ಏನಿದು ಖಾಲಿ ಬಯಲಿದೆಯಲ್ಲ, ನಾವು ಅಣ್ಣ ತಮ್ಮಂದರು ಡಿವೈಡ್ ಆಗ್ತೀರಿ, ಅದು ಆದಾಗ ಬೇರೆ ವಿಚಾರ. ಆಗೋಕ್ಕೆ ಮುಂಚೆ 1 ಎಕರೆ 2 ಎಕರೆ 3 ಎಕರೆ ಇದ್ದಾಗ ಈಶಾನ್ಯ ಭಾಗದಲ್ಲಿ ಒಟ್ಟು ಜಾಗಕ್ಕೆ ಮನೆ ಕಟ್ಟಬೇಡಿ, ಅದು ನಿಮಗೆ ಶ್ರೇಯಸ್ ಕೊಡೋದಿಲ್ಲ. ಅದೇ ರೀತಿ ಪೂರ್ವದ ರಸ್ತೆ ಅಥವಾ ದಕ್ಷಿಣದ ರಸ್ತೆ ಇದ್ದಾಗೂ ಇಲ್ಲಿ ಆಗ್ನೇಯದಲ್ಲಿ ಮನೆ ಕಟ್ಟೋದು ತಪ್ಪು. ಒಟ್ಟು ಜಾಗಕ್ಕೆ ಆಗ್ನೇಯದಲ್ಲಿ ಮನೆ ಕಟ್ಟಿದ್ರೆ ಅನರ್ಥಕ್ಕೆ ಬರುತ್ತೆ, ಆರೋಗ್ಯದ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ. ನೀವು ಅಲ್ಲಿ ಮನೆ ಕಟ್ಟೋದಕ್ಕೆ ಹಿಡಿದ್ಮೇಲೆ ಮನೆಯಲ್ಲಿ ನೆಮ್ಮದಿ ಹಾಳಾಗುತ್ತೆ. ಹಾಗಾಗಿ ಆಗ್ನೇಯ ಭಾಗದಲ್ಲಿ ಒಟ್ಟು ಜಾಗಕ್ಕೆ ಮನೆ ಕಟ್ಟಬೇಡಿ, ನೈಋತ್ಯದಲ್ಲೇ ಶ್ರೇಷ್ಠ. ಅಥವಾ ನಮಗೆ ಬೇರೆ ವಿಧಿನೇ ಇಲ್ಲ ಅಂದರೆ ದಕ್ಷಿಣದಲ್ಲಿ ಕಟ್ಬೋದು, ಇದು ಓಕೆ, ದಕ್ಷಿಣದಲ್ಲಿ ಮನೆ ಕಟ್ಬೋದು. ಅಥವಾ ಪಶ್ಚಿಮದ ಮಧ್ಯಭಾಗದಲ್ಲಿ ಮನೆ ಕಟ್ಬೋದು. ತೋಟದ ಮನೆಗಳು ಹೊಲದ ಜಾಗಗಳಲ್ಲಿ ಪಶ್ಚಿಮದಲ್ಲಿ ದಕ್ಷಿಣದಲ್ಲಿ ಕಟ್ಬೋದು. ಅಥವಾ ನಮ್ಮ 4 ಎಕರೆ 5 ಎಕರೆ ಇದೆ, ನಾವು ಎಲ್ಲ ಕಡೆನೂ ಹಂಗೆ ಇದು ಮಾಡೋದಕ್ಕಾಗಲ್ಲ ಅಂದರೆ ಮಧ್ಯದಲ್ಲಿ ಮನೆ ಕಟ್ಬೋದು, ಇಲ್ಲಿ ಕಟ್ಬೋದು. ನೀವು ಉತ್ತರದ ರಸ್ತೆಯಿಂದ ಹಿಂಗೆ ಬರಬೇಕು, ಅಥವಾ ಪಶ್ಚಿಮದ ರಸ್ತೆಯಿಂದ ಈ ರೀತಿ ಪಶ್ಚಿಮವಾಗಿ ಬರಬೇಕು, ಅಥವಾ ಪೂರ್ವದ ರಸ್ತೆಯಿಂದ ಪೂರ್ವ ಈಶಾನ್ಯಕ್ಕೆ ಬರಬೇಕು, ಅಥವಾ ಉತ್ತರ ಈಶಾನ್ಯದಿಂದ ಬರ್ಬೋದು, ಅಥವಾ ದಕ್ಷಿಣ ಆಗ್ನೇಯದಿಂದ ಬರೋ ರೀತಿಲಿ ಮಾಡ್ಕೊಂಡು ಮಧ್ಯದಲ್ಲಿ ಮನೆ ಕಟ್ಬೋದು. ಯಾವುದೇ ಕಾರಣಕ್ಕೂ ವಾಯುದಲ್ಲಿ, ಈಶಾನ್ಯದಲ್ಲಿ, ಆಗ್ನೇಯದಲ್ಲಿ ಮತ್ತು ಪೂರ್ವದಲ್ಲಿ ಕಟ್ಟಬಾರದು, ಉತ್ತರದಲ್ಲೂ ಕಟ್ಟಬಾರ್ದು. ಒಟ್ಟು ಜಾಗಕ್ಕೆ ಉತ್ತರದಲ್ಲಿ ಮನೆ ಕಟ್ಟಬಾರ್ದು.
ಯಾಕೆ ಈ ಥರ ಆಗುತ್ತೆ ಅಂತಂದರೆ, ಈಗೆಲ್ಲ ಹಳ್ಳಿಗಳಲ್ಲಿ ಊರ ಒಳಗಡೆ ರಸ್ತೆಗಳು ಚಿಕ್ಕದಾಗಿರುತ್ತೆ, ಕಾರು ಹೋಗೋದಕ್ಕಾಗೋದಿಲ್ಲ, ಅಥವಾ ಮನೆಗಳು ಡಿಸ್ಟರ್ಬೆನ್ಸ್ ಜಾಸ್ತಿ ಇರುತ್ತೆ. ನಾವು ಹೊರಗಡೆ ಹೋಗಿ ಮನೆ ಕಟ್ತೀವಿ ಅಂತೇಳಿ ಊರಿಂದ ಹೊರಗಡೆ ತೋಟದ ಜಾಗಗಳು ಅಥವಾ ಹೊಲದ ಬಯಲುಗಳಲ್ಲಿ ಮನೆ ಕಟ್ಟೋದೇ ಆದರೆ ನೀವು ಈ ವಾಸ್ತುವಿನ ವಿಚಾರಗಳನ್ನ ಫಾಲೋಅಪ್ ಮಾಡಲೇಬೇಕು. ಯಾವುದೇ ಕಾರಣಕ್ಕೂ ಕೆಲವೊಂದು ಜಾಗಗಳಲ್ಲಿ, ಯಾವ ಜಾಗಗಳಲ್ಲಿ ಹೇಳಿದೇನೋ ಆ ಜಾಗಗಳಲ್ಲಿ ಪಾಯ ಹಾಕಬೇಡಿ, ಮನೆ ಕಟ್ಟಬೇಡಿ. ಅದು ನಿಮಗೆ ಶ್ರೇಯಸ್ ಕೊಡೋದಿಲ್ಲ, ಮನೆಯೇ ಕಟ್ಟೋದಕ್ಕಾಗೋದಿಲ್ಲ, ಅರ್ಧಂಬರ್ಧ ಆಗಿ ನಿಂತೋಗುತ್ತೆ. ಮತ್ತು ಪ್ಲಾಸ್ಟಿಂಗ್ ಲೆವೆಲ್ ಮೋಲ್ಡ್ ಹಾಕಿರ್ತೀರ, ಪ್ಲಾಸ್ಟಿಂಗ್ ಹೋಗೋದಕ್ಕೆ 10 ವರ್ಷ, 15 ವರ್ಷ, 20 ವರ್ಷ ಟೈಮ್ ತಗೊಳುತ್ತೆ. ಒಂದು ಹಾಳು ಬಿದ್ದ ಭೂತ ಬಂಗ್ಲೆಗಳ ಥರ ಆಗೋಗ್ಬಿಡುತ್ತೆ. ಆ ಮನೆಗೆ ಹೋದ್ಮೇಲೆ ಆ ಮನೆಯಲ್ಲಿ ವಾಸ ಮಾಡೋದಕ್ಕೆ ಯಾರೂ ಇಷ್ಟಪಡೋದಕ್ಕಾಗೋದಿಲ್ಲ, ನೆಮ್ಮದಿಯಾಗಿ ಜೀವನ ಮಾಡೋದಕ್ಕೆ ಬಿಡೋದಿಲ್ಲ. ಬೇರೆ ಬೇರೆ ರೀತಿಯ ಆರೋಗ್ಯದ ಮೇಲೆ, ಹಣಕಾಸಿನ ಮೇಲೆ ಸಮಸ್ಯೆಗಳಾಗಿ ಅದು ನಿಮಗೆ ಒಂದು ಕೆಟ್ಟ ರೀತಿಯ ಪರಿಣಾಮಗಳನ್ನು ಕೊಡುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಮನೆ ಹೊಲದ ಬಯಲು ಕಟ್ಟೋದಾದರೆ ಹೊಲದ ಬಯಲುಗಳಲ್ಲಿ ಪಶ್ಚಿಮದಲ್ಲಿ, ದಕ್ಷಿಣದಲ್ಲಿ, ಮಧ್ಯಭಾಗದಲ್ಲಿ, ನೈಋತ್ಯದಲ್ಲಿ ಮನೆ ಕಟ್ಟಿ. ದಯಮಾಡಿ ಯಾವುದೇ ಕಾರಣಕ್ಕೂ ವಾಯುದಲ್ಲಿ, ಉತ್ತರದಲ್ಲಿ, ಈಶಾನ್ಯದಲ್ಲಿ, ಪೂರ್ವದಲ್ಲಿ, ಆಗ್ನೇಯದಲ್ಲಿ ಮನೆ ಕಟ್ಟಬೇಡಿ. ಅದು ನಿಮಗೆ ಶ್ರೇಯಸ್ಸಲ್ಲ, ಅದು ನಿಮಗೆ ತೊಂದರೆಗಳು ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಹೊಲದ ಜಾಗ ಅಥವಾ ತೋಟದ ಜಾಗಗಳಲ್ಲಿ ಯಾವ ಭಾಗದಲ್ಲಿ ದೊಡ್ಡ ದೊಡ್ಡ ಫ್ಲ್ಯಾಟ್ಗಳಲ್ಲಿ 2 ಎಕರೆ, 3 ಎಕರೆ ಅದು ಎಷ್ಟಾದರೂ ಇರಲಿ, ಒಟ್ಟು ಜಾಗಗಳಿಗೆ ನೀವು ಕಂಪೇರ್ ಮಾಡಿ ನೈಋತ್ಯದಲ್ಲಿ ಮತ್ತು ನಾನು ಹೇಳಿರೋ ರೀತಿಲಿ ಬಂದಾಗ ಮಾತ್ರ ಮನೆ ಕಟ್ಟಿ, ಇಲ್ಲಾಂದರೆ ಹೊರಗಡೆ ಹೋಗೋದಕ್ಕೆ ಹೋಗಬೇಡಿ. ಅದಲ್ಲದೆ ಭೂಮಿಯ ವಾಟಗಳು ಮತ್ತು ಹಿಂದೆಗಡೆ ಏನೆಲ್ಲ ಪ್ರಕೃತಿಯ ವಾಸ್ತು ಇದೆ ಅನ್ನೋದನ್ನು ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಅವನ್ನೆಲ್ಲ ನೋಡಿ ನೀವು ಮನೆಗೆ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿ. ದಯಮಾಡಿ ವಿಚಾರ ಗೊತ್ತಿಲ್ಲದೆ ನೀವು ಮನೆಗೆ ಕೈ ಹಾಕಿ ತೊಂದರೆಗಳಿಗೆ ಸಿಗಾಕೊಳ್ಳೋದ್ರ ಬದಲು ವಾಸ್ತುವಿನ ರೀತಿಯಲ್ಲಿ ವಿಚಾರನ ತಿಳ್ಕೊಂಡು ಅಥವಾ ವಾಸ್ತು ವಿಚಾರ ಗೊತ್ತಿರೋ ಅಂಥ ಒಳ್ಳೆ ವಾಸ್ತು ನುರಿತರನ್ನ ಕರೆಸಿ ತೋರಿಸಿ ನೀವು ಜಾಗಗಳನ್ನ ಮನೆಗೆ ಕಟ್ಟೋದಕ್ಕೆ ಹೊಲದ ಬಯಲುಗಳು ಅಥವಾ ತೋಟದ ಬಯಲುಗಳನ್ನ ತೋರಿಸಿ ಆಯ್ಕೆ ಮಾಡ್ಕೊಂಡು ಮಾಡೋದ್ರಲ್ಲಿ ತುಂಬ ಅನುಕೂಲ ಇದೆ ಅಂತ ಹೇಳ್ತಾ, ನಿಮಗೆ ಏನಾದರೂ ವಾಸ್ತು ಸಲಹೆ ಬೇಕಾದರೆ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ನೀವು ವಾಸ್ತುವಿನ ವಿಚಾರಗಳನ್ನ ನೀವು ತೋರಿಸ್ಕೊಳ್ಬೋದು ಅಂತ ಹೇಳ್ತಾ, ಈ ದಿನದ ತೋಟದ ಜಾಗದ ಸೈಟ್ಗಳಲ್ಲಿ, ತೋಟದ ಜಾಗದ ಮನೆಗಳಲ್ಲಿ, ತೋಟದ ಜಾಗಗಳಲ್ಲಿ ಯಾವ ರೀತಿ ಮನೆ ಕಟ್ಟಬೇಕು ಅನ್ನೋದರ ವಾಸ್ತು ವಿಚಾರ ನಿಮಗೆ ವಿವರಿಸಿದ್ದೇನೆ. ಈ ದಿನದ ವಾಸ್ತು ವಿಚಾರ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇದೇ ರೀತಿ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆಯ ವಾಸ್ತು ವಿಚಾರ ನಿಮ್ಮ ಮುಂದೆ ತರ್ತೇನೆ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.